ನಮಸ್ಕಾರ, Vikasana TVಗೆ ಸ್ವಾಗತ. ನಾನು ಶುಭ್ರ ಪುತ್ರಕಳ. ಇದೀಗ ಮುಖ್ಯಾಂಶಗಳು.
ವಿವೇಕಾನಂದ ಕಾಲೇಜಿನಲ್ಲಿ ನಡೆಯಿತು ರಾಷ್ಟ್ರೀಯ ವಿಚಾರ ಸಂಕಿರಣ. ಸಮಾರೋಪ ಸಮಾರಂಭದ ಅತಿಥಿಯಾಗಿ ಭಾಗವಹಿಸಿದ ಒಡಿಶಾ ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಕೃಷ್ಣ ಭಟ್ PV. Ujire SDM ಕಾಲೇಜಿನಲ್ಲಿ ನೆರವೇರಿದ ಝೇಂಕಾರ ಸೀಸನ್ 5 ಝೇಂಕಾರ ಚಾಂಪಿಯನ್ಶಿಪ್ ಪಟ್ಟವನ್ನು ಮುಡಿಗೇರಿಸಿಕೊಂಡ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿಗಳು. ವಿವೇಕಾನಂದ ಕಾಲೇಜಿನಲ್ಲಿ ನೆರವೇರಿತು ವಿವೇಕ ಸ್ಮೃತಿ ಕಾರ್ಯಕ್ರಮ. ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿದ ಕೃಷ್ಣ ಪ್ರಸಾದ್ ಕಲ್ಲಡ್ಕ.
ದೇಶದ ಭವಿಷ್ಯ ಸುಭಿಕ್ಷವಾಗಿರಬೇಕಾದರೆ ಯುವಶಕ್ತಿ ದೇಶದ ವಿಕಾಸದ ಕಡೆಗೆ ಗಮನಹರಿಸಬೇಕು. ಜಗತ್ತಿನ ಕಲ್ಯಾಣಕ್ಕಾಗಿ ತನ್ನ ಅಂತಸತ್ವ ತಿಳಿದುಕೊಂಡು ಮತ್ತೆ ತಲೆ ಎತ್ತಿ ನಿಂತಿರುವ ಭಾರತದ ಒಳಿತಿಗಾಗಿ ವಿದ್ಯಾರ್ಥಿಗಳು ಶ್ರಮಿಸಬೇಕು ಎಂದು ಒಡಿಶಾ ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಕೃಷ್ಣ ಭಟ್ PV ಹೇಳಿದರು. ವಿವೇಕಾನಂದ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಆಶ್ರಯದಲ್ಲಿ ನಡೆದ 2047ರಲ್ಲಿ ಭಾರತ ಶತಮಾನದ ದೃಷ್ಟಿ ವಿಷಯದ ಕುರಿತು ರಾಷ್ಟ್ರೀಯ ವಿಚಾರ ಸಂಕಿರಣದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿ, ಕನಸು ಕಂಡರೆ ಸಾಲದು, ಕನಸನ್ನು ನನಸು ಮಾಡುವ ಕರ್ತೃತ್ವ ಶಕ್ತಿ ವಿದ್ಯಾರ್ಥಿಗಳಲ್ಲಿರಬೇಕು. ಅಂತಹ ವಿದ್ಯಾರ್ಥಿಗಳೇ ಭಾರತದ ಭವಿಷ್ಯದ ರೂವಾರಿಗಳಾಗುತ್ತಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣ ಭಟ್ ಕೆಎಂ ಮಾತನಾಡಿ, ಆರ್ಥಿಕ ಬೆಳವಣಿಗೆ, ಉತ್ತಮ ಆಡಳಿತ, ಸುಸ್ಥಿರ ಪರಿಸರ, ಸಾಮಾಜಿಕ ತಿದ್ದುಪಡಿ ಎಂಬವು ಭಾರತದ ವಿಕಾಸವನ್ನು ಅಳೆಯುವ ಮಾನದಂಡಗಳಾಗಿದ್ದು, ಇವುಗಳ ಬಗ್ಗೆ ಪ್ರತಿಯೊಬ್ಬ ನಾಗರಿಕನು ಗಮನಹರಿಸಬೇಕು ಎಂದು ಹೇಳಿದರು. ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ವಿಷ್ಣು ಗಣಪತಿ ಭಟ್ ಸ್ವಾಗತಿಸಿ, ವಿಚಾರ ಸಂಕಿರಣದ ಸಂಯೋಜಕಿ ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಡೀನ್ ಡಾಕ್ಟರ್ ವಿಜಯ ಸರಸ್ವತಿ ಬಿ ವಂದಿಸಿದರು. ಉಪನ್ಯಾಸಕಿ ಪ್ರಜ್ಞಾ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಉಜಿರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ನಡೆದ SDM Jhenkar season 5 national level educational and cultural ಫೆಸ್ಟ್ನಲ್ಲಿ ಪುತ್ತೂರಿನ ವಿವೇಕಾನಂದ ಸ್ವಾಯತ್ತ ಮಹಾವಿದ್ಯಾಲಯ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಕಾಲೇಜಿನ ವಿದ್ಯಾರ್ಥಿಗಳಾದ ಅಭಿರಾಮ್ ಭಟ್, ಹರಿಪ್ರಸಾದ್ ಮತ್ತು ಯೋಶಿತ್ ಕ್ರಮವಾಗಿ ಮಾಕ್ ಪ್ರೆಸ್, ಪ್ರೋ ಪ್ರೆಸೆಂಟೇಷನ್ ಹಾಗೂ ರೀಲ್ ಮೇಕಿಂಗ್ ನಲ್ಲಿ ಪ್ರಥಮ ಸ್ಥಾನ, ಸುಲಕ್ಷಣಾ ಶರ್ಮಾ ಮತ್ತು ಪ್ರಣಾಮ್ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಕಾಲೇಜಿನ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಎತ್ತರಕ್ಕೆ ಹಾರಿಸಿದ್ದಾರೆ.
ಸ್ವಾಮಿ ವಿವೇಕಾನಂದರು ನುಡಿದಂತೆ ನಡೆದವರು. ಸ್ವಾಮೀಜಿ ಪರಂಪರೆ ಎಂಬುದು ಸಮಾಜದೊಂದಿಗೆ ಸಾಮಾನ್ಯ ವ್ಯಕ್ತಿಯ ಜೊತೆಗೆ ಒಂದಾಗಿ ಬಾಳುವುದು. ಸನ್ಯಾಸಿ ಪರಂಪರೆ ಹುಟ್ಟುಹಾಕಿ ಮೋಕ್ಷದ ಹುಡುಕಾಟದಲ್ಲಿ ಜಗತ್ತಿಗೆ ಹಿತ ಮಾಡುವುದು ವಿವೇಕಾನಂದರ ನುಡಿ ಎಂದು ಕಲ್ಲಡ್ಕ ಶ್ರೀರಾಮ ಪದವಿ ಕಾಲೇಜಿನ ಪ್ರಾಂಶುಪಾಲ ಕೃಷ್ಣ ಪ್ರಸಾದ್ ಕಲ್ಲಡ್ಕ ಹೇಳಿದರು. ಇವರು ಪುತ್ತೂರಿನ ವಿವೇಕಾನಂದ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ದಶಮಾನದ ಆಚರಣೆಯ ಸವಿನೆನಪಿಗಾಗಿ ಜಗತ್ತಿಗೆ ಭಾರತದ ಆಧ್ಯಾತ್ಮಿಕ ಚಿಂತನೆಯನ್ನು ಪರಿಚಯಿಸಿದ ರಾಷ್ಟ್ರಸಂತ ಸ್ವಾಮಿ ವಿವೇಕಾನಂದರ ಕುರಿತಾದ ಚಿಂತನೆಗಳ ವಿವೇಕ ಸ್ಮೃತಿ ಉಪನ್ಯಾಸ ಕಾರ್ಯಕ್ರಮದ ಎರಡನೇ ಮಾಲಿಕೆಯಲ್ಲಿ ಮುಖ್ಯ ಉಪನ್ಯಾಸಕರಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ವಿಷ್ಣು ಗಣಪತಿ ಭಟ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ಲಲಿತ ಕಲೆಗಳ ಅಧ್ಯಯನ ಕೇಂದ್ರದ ಸಂಯೋಜಕಿ ವಿದ್ಯಾ ಎಸ್ ಸ್ವಾಗತಿಸಿ ನಿರೂಪಿಸಿದರು. ಕನ್ನಡ ವಿಭಾಗದ ಅಧ್ಯಾಪಕ ಡಾಕ್ಟರ್ ಮನಮೋಹನ್ ಎಂ ವಂದಿಸಿದರು. ಹಲವಾರು ವರ್ಷಗಳ ಬೇಡಿಕೆಯಾಗಿದ್ದ ವಿವೇಕಾನಂದ ವಿದ್ಯಾಸಂಸ್ಥೆಗಳನ್ನು ಸಂಪರ್ಕಿಸುವ ನಗರ ಸೇತುವೆ ಅಗಲೀಕರಣದ ಕಾಮಗಾರಿ ಕೆಲಸವು ವೇಗವಾಗಿ ಸಾಗುತ್ತಿದ್ದು ಕೊನೆಯ ಹಂತಕ್ಕೆ ತಲುಪಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ.
ಎಂಕ್ಲೆಗ್ ಪೂರ ಪೋಯೆರ್ನೆ ಪೋಡಿಗೆ ಆವೊಂದಿತ್ತ್ಂಡ್.
ಓಡಾಟ ಕಡಿಮೆ ಆಗಿ ನಮಗೆ ಬಾಡಿಗೆ ಇಲ್ಲ ಈಗ.
ತುಂಬಾ ಟ್ರಾಫಿಕ್ ಜಾಮ್, ಆಮೇಲೆ ಕೆಸರೆಲ್ಲ ಹೋಗ್ತಾ ಬರ್ತಾ ಇತ್ತು.
ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಕಾಲೇಜ್ ಯೂನಿಫಾರ್ಮ್ ಎಲ್ಲ ಹಾಳಾಗ್ತಿತ್ತು.
ಕಾಮಗಾರಿ ಟೈಮಲ್ಲಿ ತುಂಬಾ ಫರಕ್ ಕಮ್ಮಿ ಇದೆ ನಮಗೆ.
ಇತ್ತೆ ಆಯಿನ ಮಾತ್ರ ಮಸ್ತ್ ಖುಷಿ ಆಂಡ್.
ಈಗ ಆಗ್ತಾ ಉಂಟು, ಅದರಿಂದ ನಮಗೆ ತುಂಬಾ ಅನುಕೂಲ ಉಂಟು.
ಚೂರು ಹೆಲ್ಪ್ ಆಗ್ಬೋದು ಅಂತ.
ಎರಡೆರಡು ವಾಹನ ಕೂಡ ಚಲಿಸ್ಲಿಕ್ಕೆ ತುಂಬಾ ಉಪಕಾರಿ ಆಗ್ತಾ ಉಂಟು ಅಂತ ಹೇಳ್ಬೋದು.
ನಮಸ್ಕಾರ ವೀಕ್ಷಕರೇ, Vikasana TVಗೆ ಸ್ವಾಗತ. ನಾನು ಹರಿಪ್ರಸಾದ್ ಈಶ್ವರಮಂಗಲ. ಹಲವಾರು ವರ್ಷಗಳಿಂದ ಅನೇಕರ ಬೇಡಿಕೆಯಾಗಿದ್ದಂತಹ ನಗರದ ಬ್ರಿಡ್ಜಿನ ಕಾಮಗಾರಿ ಇದೀಗ ಕೊನೆಯ ಹಂತದಲ್ಲಿದೆ. ಇದಕ್ಕೋಸ್ಕರ ಅದೆಷ್ಟೋ ಹೋರಾಟಗಳು, ಅದೆಷ್ಟೋ ಪ್ರತಿಭಟನೆಗಳು ನಡೆದಿವೆ, ಅವೆಷ್ಟೋ ಪತ್ರಗಳು ಶಾಸಕರ ಸಂಸದರ ಕಚೇರಿಯನ್ನು ಸೇರಿವೆ, ಅದೆಷ್ಟೋ ಟ್ರೋಲ್ ವಿಡಿಯೋಗಳು ಇದರ ಬಗ್ಗೆ ಬಂದಿವೆ. ಇವೆಲ್ಲದಕ್ಕೂ ಕೂಡ ಇವತ್ತು ಉತ್ತರವಾಗಿ ನಗರದ ಬ್ರಿಡ್ಜ್ ಕೊನೆಯ ಹಂತದಲ್ಲಿದೆ. ಇದರ ಕಾಮಗಾರಿ ಯಾವ ರೀತಿಯಲ್ಲಿ ನಡೀತಾ ಇದೆ, ಇದು ಯಾವಾಗ ಪೂರ್ಣ ಆಗುತ್ತದೆ, ಇದರ ಎಲ್ಲ ಸಂಪೂರ್ಣ ವಿವರವನ್ನು ನಾವು Vikasana TVಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಬನ್ನಿ ನೋಡ್ತಾ ಹೋಗೋಣ. ವೀಕ್ಷಕರೇ, ನಾವೀಗ ಗಮನಿಸ್ತಾ ಇದ್ದೇವೆ, ಹಿಂದೆಲ್ಲ ಇಲ್ಲಿ ಕೇವಲ ಒಂದು ವಾಹನ ಅಷ್ಟೇ ಸಂಚರಿಸುವಷ್ಟು ಗ್ಯಾಪ್ ಇತ್ತು. ಆದ್ರೆ ಇವತ್ತು ಬಹಳ ಎರಡು ವಾಹನಗಳು ಒಂದೇ ಬಾರಿಗೆ ಸಂಚರಿಸುವಷ್ಟು ವಿಶಾಲವಾಗಿ ಈ ಬ್ರಿಡ್ಜಿನ ನಿರ್ಮಾಣ ಆಗಿದೆ. ಹಿಂದೆಲ್ಲ ಇಲ್ಲಿ ನೀರು ನಿಲ್ತಾ ಇತ್ತು ನಾವು ನಡ್ಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ. ಈ ಬಾರಿ ಅದನ್ನು ಸ್ವಲ್ಪ ಎತ್ತರವಾಗಿ ನಿರ್ಮಿಸಿ ಆ ನೀರು ನಿಲ್ಲುವಂತಹ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಇನ್ನೊಂದು ಮುಖ್ಯವಾಗಿ ನಾವು ಈ ಬ್ರಿಡ್ಜಿನ ಬಗ್ಗೆ ಮಾತನಾಡುವಾಗ ಬರುವಂತಹದ್ದು ಕಾಲೇಜು ವಿದ್ಯಾರ್ಥಿಗಳು. ಸುಮಾರು 10-15 ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ದಾರಿಯಲ್ಲಿ ನಿರಂತರವಾಗಿ ಸಂಚರಿಸ್ತಾ ಇರುವಂತಹದ್ದು. ಅವರು ಸಂಚರಿಸ್ತಾ ಇದ್ದಂತಹ ದಿನದಲ್ಲಿ ಪ್ರತಿದಿನ ಎದುರಿಸ್ತಿದ್ದಂತಹ ಸಮಸ್ಯೆ ಈ ಬ್ರಿಡ್ಜಿನದ್ದು. ಯಾಕೆಂತ ಹೇಳಿದ್ರೆ ಬೆಳಿಗ್ಗೆ ಓಡಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ವೆಹಿಕಲ್ಗಳು ತುಂಬಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು.
ಮೊದಲ ಪೀರಿಯಡ್ಗೆ ಪ್ರತಿದಿನ ಅವರಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಸರಿಯಾದ ಫುಟ್ಪಾತ್ ಕೂಡ ಇರಲಿಲ್ಲ, ಸಣ್ಣದಾದಂತಹ ಕಾಲುದಾರಿ ಇತ್ತು, ಅದರಲ್ಲಿ ನಡೀತಾ ಹೋಗಬೇಕಿತ್ತು ಅಥವಾ ರೋಡಿನಲ್ಲೇ ಹೋಗಬೇಕಿತ್ತು. ಆದ್ರೆ ಇವತ್ತು ಇದಕ್ಕೂ ಕೂಡ ಪರಿಹಾರವಾಗಿ ಇಕ್ಕೆಲಗಳಲ್ಲೂ ಎರಡು ಭಾಗಗಳಲ್ಲೂ ಕೂಡ ನೀವು ಫುಟ್ಪಾತಿನ ನಿರ್ಮಾಣವೂ ಕೂಡ ಆಗ್ತಾ ಇದೆ. ನೀವು ಇದನ್ನೆಲ್ಲ ಗಮನಿಸಬಹುದು. ಬಹಳ ಅದ್ಭುತವಾಗಿ ಈ ಬ್ರಿಡ್ಜಿನ ಕಾಮಗಾರಿ ಇವತ್ತು ನಡೀತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಪೂರ್ಣಗೊಳ್ಳಿಕ್ಕಿದೆ. ಇದರಿಂದ ಈ ವಿದ್ಯಾರ್ಥಿಗಳಿಗೆ ತುಂಬಾ ಸಹಕಾರಿಯಾಗಲಿಕ್ಕಿದೆ ಅನ್ನುವಂತಹದ್ದು ಕೂಡ ನಾವು ತಿಳ್ಕೊಳ್ಬಹುದು. ಎಸ್ ವೀಕ್ಷಕರೇ, ಇದೇ ಬ್ರಿಡ್ಜಿನಲ್ಲಿ ತಮ್ಮ ಸಂಚಾರವನ್ನು ದಿನನಿತ್ಯ ಮಾಡ್ತಾ ಇದ್ದಂತಹ ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ನಾವು ಕೇಳೋಣ. ನಮ್ಮೊಂದಿಗೆ ಇದ್ದಾರೆ ಅಮ್ಮ, ನಮಸ್ತೆ.
ನಮಸ್ತೆ.
ಇರು ಸುಮಾರು ವರ್ಷ ತಿಂಚಿ ಈ ಬ್ರಿಡ್ಜ್ ಪೋವೊಂದಿತ್ತಾರೆ. ದುಂಬು ಈ ಬ್ರಿಡ್ಜ್ ಮಸ್ತ್ ಎಲ್ಲಿ ಇತ್ತುಂಡು, ಆಂಡ ಇನಿ ಸುಮಾರು ವಿಶಾಲ ಆತಂಡು. ಇನ್ನಿತ ಬಗ್ಗೆ ಇರ್ನ ಅಭಿಪ್ರಾಯ ದಾದ ಅನ್ಪನುಲೆ ಎಂಕ್ಲೆಗ್?
ಅಭಿಪ್ರಾಯ ಪಂಡ ಒಂಜಿ ಮಲ್ತಿನ ಒಂಜಿ ಬಾರಿ ಎಡ್ಡೆ ಆಂಡ್. ಇಜ್ಜಿಂಡ ಇಂಚ ಬರ್ಸದಪಗ ಮಸ್ತ್ ಪ್ರಾಬ್ಲಮ್. ಪೋನ ಬನ್ನ ಪೂರ ನೀರ್ ಏರ್ತುದು ಬ್ಲಾಕ್ ಆಪುಂಡು.
ಹಾ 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 ಹಾ
ಅಂಚ ಪೋಯೆರೆ ಬರೆರೆ ಮಸ್ತ್ ಆಪುಂಡು, ಟ್ರಾಫಿಕ್ ಜಾಮ್ ಆಪುಂಡು ಅಲ್ಪನೆ. ಅಂಚ ಎಂಕ್ಲೆಗ್ ಪೂರ ಪೋಯೆರ್ನೆ ಪೋಡಿಗೆ ಆವೊಂತುಂಡು. ಎಂಕಲ್ಗ್ ಪೋನಗ ಅಂಚಿರ್ದ್ ಗಾಡಿ ಇಂಚಿ ಬತ್ತಾಯಕ್ಕ ಬೊಕ್ಕ ನಡತೊಂದು ಪೋವೊಂದಿತ್ತ.
ಅಂದ ಅಂದ ಇತ್ತೆ ಬ್ರಿಡ್ಜ್ ವಿಶಾಲ ಏನ್ ಹೇಳ್ತಾರೆ ಇರ್ ಪನ್ಪುನ ಪೋಯೆರ್ ಪೋಯೆರ್ ಪೂರಿ ಮಸ್ತ್ ಸುಲಭ ಆಪುಂಡು ಪನ್ಪಿನ ಅಂಚಿನ.
ಇತ್ತೆ ಒಂಜಿ 3-4 ತಿಂಗಳು ಬಂಗ ಆಂಡ್ ಎಂಕ್ಲೆಗ್ ಮಸ್ತ್.
ಹಾ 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 ಹಾ
ಒಂಜಿ ಸುತ್ತಾದ್ ಪೋಡು ಆಂಡಲ ನನಗೊಂಜಿ ಎಡ್ಡೆನೆ ಆಂಡ್ ಅವು.
ಅವೇ ಅವೇ ಎಂಗ್ಲೆಗ್ ತಾತ್ಕಾಲಿಕ ಸಮಸ್ಯೆ ಏನ ಎಂಗ್ಲೆಗ್ ನೆಕ್ಸ್ಟ್ ಪರ್ಮನೆಂಟ್ ಆನಾಗ ಮಸ್ತ್ ಆತ.
ಪರ್ಮನೆಂಟ್ ಆಂಡ ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್ ಮಾತ್ರ. ಮಸ್ತ್ ಖುಷಿ ಆಂಡ್.
Thank you ಅಮ್ಮ, thank you. ವೀಕ್ಷಕರೇ, ಈ ಸೇತುವೆ ನಿರ್ಮಾಣ ಆಗುವುದಕ್ಕೂ ಮೊದಲು ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ರು, ಅನೇಕ ವ್ಯಾಪಾರ ವಹಿವಾಟುಗಳು ನಡೀತಾ ಇತ್ತು. ಆದ್ರೆ ಸೇತುವೆಯ ನಿರ್ಮಾಣ ಕಾರ್ಯ ಆರಂಭ ಆದಂತಹ ನಂತರದ ಸಂದರ್ಭದಲ್ಲಿ ಇಲ್ಲಿ ವಿದ್ಯಾರ್ಥಿಗಳ ಓಡಾಟ ಕಡಿಮೆ ಆದ್ರಿಂದ ಇಲ್ಲಿನ ವ್ಯಾಪಾರ ವಹಿವಾಟುಗಳು ಕೂಡ ತುಂಬಾ ಕಡಿಮೆ ಆಗಿರುವಂತಹದ್ದು. ಬನ್ನಿ, ಇಲ್ಲಿಯ ಅಂಗಡಿಯ ಮಾಲೀಕರ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಯಾವ ರೀತಿಯಾಗಿ ಅವರು ಇದರಿಂದ ಸಮಸ್ಯೆ ಮತ್ತು ಮುಂದೆ ಆಗುವಂತಹ ಪ್ರಯೋಜನವನ್ನು ಪಡೀತಾರೆ ಅನ್ನುವಂತಹದ್ದು ಕೇಳಿಕೊಳ್ಳೋಣ. ಸರ್ ನಮಸ್ತೆ. ಸರ್, ಹಿಂದೆ ಈ ಬ್ರಿಡ್ಜ್ ಇದ್ದು ದೊಡ್ಡ ಸಮಸ್ಯೆ ಆಗಿರುವಂತಹದ್ದು ನಾವೆಲ್ಲರೂ ನೋಡಿದ್ದೇವೆ. ಆದ್ರೆ ಇವತ್ತು ಈ ಬ್ರಿಡ್ಜ್ ಪೂರ್ಣವಾಗಿ ಮುಗಿತಾ ಇದೆ, ಇದರ ಕಾಮಗಾರಿ ಕೊನೆಯ ಹಂತದಲ್ಲಿದೆ. ಇದರ ಅಭಿಪ್ರಾಯ ಮತ್ತು ಈ ಬ್ರಿಡ್ಜ್ ನಿರ್ಮಾಣ ಹಂತದಲ್ಲಿ ವ್ಯಾಪಾರಕ್ಕೆ ಸ್ವಲ್ಪ ಸಮಸ್ಯೆ ಆಗಿರಬಹುದು, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ತೀರಾ ಪ್ಲೀಸ್?
ಬ್ರಿಡ್ಜ್ ಕಾಮಗಾರಿ ಟೈಮಲ್ಲಿ ತುಂಬ ಪರ ಕಮ್ಮಿ ಇದೆ ನಮಗೆ. ಆದ್ರೆ ಇನ್ನಾದ್ರೂ ಸರಿ ಆದಿತ್ತು ಅಂತ ನಮ್ಮ ಭಾವನೆ ಒಂದು. ಇನ್ನಾದ್ರೂ ವ್ಯಾಪಾರ ಜಾಸ್ತಿ ಆದಿತ್ತು ಅಂತ. ಬೆಳಿಗ್ಗೆ ಯಾವಾಗ ನೋಡಿದ್ರು ಜಾಮ್, ಬೆಳಿಗ್ಗೆ ಒಂದೊಂದು ಗಂಟೆ ಬ್ಲಾಕ್ ಆಗ್ತಿತ್ತು. ಅದೆಲ್ಲ ಸರಿಯಾದಿತ್ತು, ಇನ್ನು ಎಲ್ರಿಗೂ ಉಪಕಾರ ಆದಿತ್ತು ಅಂತ ನಮ್ಮ ಅಭಿಪ್ರಾಯ.
ಎಸ್ ವೀಕ್ಷಕರೇ, ಹಲವಾರು ವರ್ಷಗಳಿಂದ ಇದೇ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇದೇ ನಗರದ ಬ್ರಿಡ್ಜ್ನಲ್ಲಿ ದಿನನಿತ್ಯ ನಡೀತಾ ಇದ್ದಂತಹ ವಿದ್ಯಾರ್ಥಿಗಳು ನಮ್ಮೊಂದಿಗಿದ್ದಾರೆ. ಅದರಲ್ಲಿ ತನುಷ್ ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯ ಏನು ತಿಳ್ಕೊಳ್ಳೋಣ. ತನುಷ್ ನಮಸ್ತೆ.
ನಮಸ್ತೆ.
ನೀವು ಸುಮಾರು ಅನೇಕ ವರ್ಷಗಳಿಂದ ಇದೇ ಬ್ರಿಡ್ಜ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಿ. ಇವತ್ತು ಈ ಬ್ರಿಡ್ಜಿನ ಕಾಮಗಾರಿ ಕೊನೆಯ ಹಂತಕ್ಕೆ ಬಂದಿದೆ, ಏನ್ ಅನಿಸ್ತಾ ಇದೆ? ಹಿಂದೆ ಯಾವುದೆಲ್ಲ ಸಮಸ್ಯೆಯನ್ನು ಎದುರಿಸ್ತಿದ್ರಿ ಮತ್ತು ಇವತ್ತು ಇದಕ್ಕೆಲ್ಲ ಪರಿಹಾರ ರೂಪದಲ್ಲಿ ಈ ಬ್ರಿಡ್ಜ್ ನಿಂತಿದೆ, ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ತುಂಬಾ ಖುಷಿ ಆಗ್ತಾ ಉಂಟು. ಮೊದಲೆಲ್ಲ ಹೋಗ್ಬೇಕಾದ್ರೆ ತುಂಬಾ ಟ್ರಾಫಿಕ್ ಜಾಮ್, ಆಮೇಲೆ ಕೆಸರೆಲ್ಲ ಹೋಗ್ತಾ ರಕ್ತ ಇತ್ತು. ಆಮೇಲೆ ತುಂಬಾ ಲೇಟ್ ಆಗ್ತಿತ್ತು ಹೋಗ್ಲಿಕ್ಕೆ, ಯಾಕೆಂದ್ರೆ ಸರಿಯಾದ ರಸ್ತೆ ಇಲ್ಲದೆ. ಈಗ ಅಗಲ ಆಗಿ ತುಂಬಾ ಖುಷಿಯಾಗಿ ಇನ್ನು ಎಲ್ಲರೂ ಒಟ್ಟಿಗೆ ಹೋಗ್ಬೋದು. ಹಾಗೆ ಎರಡೆರಡು ವಾಹನ ಕೂಡ ಚಲಿಸ್ಲಿಕ್ಕೆ ತುಂಬಾ ಉಪಕಾರಿ ಆಗ್ತಾ ಉಂಟು ಅಂತ ಹೇಳ್ಬೋದು.
ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದೇ ಬ್ರಿಡ್ಜ್ ನಲ್ಲಿ ನಿತ್ಯ ಸಂಚರಿಸ್ತಾ ಇದ್ದಂತ ವಿದ್ಯಾರ್ಥಿನಿ ಅನ್ವಿತಾ ನಮ್ಮೊಂದಿಗಿದ್ದಾರೆ. ಬನ್ನಿ ಅವರ ಅಭಿಪ್ರಾಯವನ್ನು ಕೇಳೋಣ. ಬ್ರಿಡ್ಜ್ ಆದ್ಮೇಲೆ ಇವತ್ತು ಎಷ್ಟು ಸಹಕಾರಿಯಾಗಿದೆ ಅನ್ನುವಂತಹದ್ದು.
ಅದೇ ಮುಂಚೆ ಮಳೆಗಾಲದಲ್ಲಿ ಫುಲ್ ನೀರೆಲ್ಲ ಇದಾಗ್ತಿತ್ತು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಕಾಲೇಜ್ ಯೂನಿಫಾರ್ಮ್ ಎಲ್ಲ ಹಾಳಾಗ್ತಿತ್ತು. ಇವಾಗ ಬ್ರಿಡ್ಜ್ ಅಂತೂ ಒಂದ್ ಸ್ವಲ್ಪ ದೊಡ್ಡ ಅಂದ್ರೆ ಅಗಲ ಆಗಿ ಒಂಚೂರು ಹೆಲ್ಪ್ ಆಗ್ಬೋದು ಅನ್ಕೊಳ್ತೇನೆ. ಆಮೇಲೆ ಇದು ಎಂತ ಕಾಲೇಜ್ ಟೈಮಲ್ಲಿ ಸ್ಟೂಡೆಂಟ್ಸ್ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಫುಲ್ ವೆಹಿಕಲ್ಸ್ ಬ್ಲಾಕ್ ಆಗ್ತಿತ್ತು.
ಹೌದು,
ಇವಾಗ ಅಗಲ ಆದ ನಂತರ ಬ್ಲಾಕ್ ಎಲ್ಲ ಸ್ವಲ್ಪ ಕಮ್ಮಿ ಆಗ್ಬೋದು ಅನ್ಕೊಳ್ತೇನೆ.
ಈ ಬ್ರಿಡ್ಜಿನ ನಿರ್ಮಾಣ ಹಂತದಲ್ಲಿ ರೋಡ್ ಅನ್ನು ಸ್ವಲ್ಪ ಬೇರೆ ಕಡೆ ಡೈವರ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಮಸ್ಯೆ ಆಗಿತ್ತಾ? ಅದರ ಬಗ್ಗೆ ಹೇಳುವುದಾದ್ರೆ?
ಅದೇ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಂದ್ರೆ ಬೆಳಗ್ಗೆ ಅಂದ್ರೆ ಇದೇ ರೂಟ್ ಡೈರೆಕ್ಟ್ ಹೋಗುದಾದ್ರೆ just 2-3 minutes, but long ಆಗಿ ಹೋಗ್ಬೇಕು, ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರೆ ಒಂದು 10 minutes 10-15 minutes extra ತಗೊಳ್ತಿತ್ತು. ಅದೊಂದು ಸ್ವಲ್ಪ ಕಷ್ಟ ಆಗ್ತಿತ್ತು ಅಷ್ಟೇ, ಅದು ಬಿಟ್ಟು ಏನಾಗ್ಲಿಲ್ಲ. ಆದ್ರೆ ಅದರಿಂದಾಗಿ ನೆಕ್ಸ್ಟ್ ಸ್ವಲ್ಪ ಟೈಮ್ ಆದ ನಂತರ ತುಂಬಾ ಹೆಲ್ಪ್ ಆಗ್ತದಲ್ಲ ಹಾಗೆ.
ಎಸ್ ವೀಕ್ಷಕರೇ, ಈ ಸೇತುವೆಯಲ್ಲಿ ಮುಖ್ಯವಾಗಿ ಸಂಚಾರ ಮಾಡ್ತಾ ಇದ್ದಂತಹವರು ನಮ್ಮ ರಿಕ್ಷಾದವರು. ಅವರ ಅಭಿಪ್ರಾಯವನ್ನು ಕೂಡ ಕೇಳೋಣ. ಅವರಿಗೆ ಈ ಸೇತುವೆ ನಿರ್ಮಾಣದ ಹಂತದಲ್ಲಿ ಆದಂತಹ ಸಮಸ್ಯೆಗಳು ಮತ್ತು ಮುಂದೆ ಈ ಸೇತುವೆ ನಿರ್ಮಾಣ ಆದ ನಂತರ ಆಗುವಂತಹ ಆ ಲಾಭಗಳು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಈ ಕಾಮಗಾರಿ ಶುರುವಾಗಿ ಒಂದ್ 4-5 ತಿಂಗಳಾಯ್ತು. ಈ ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಬಾಡಿಗೆಗಳೆಲ್ಲ ಕಡಿಮೆ ಇರಬಹುದು, ಅಥವಾ ಈ ಬ್ರಿಡ್ಜ್ ನಿರ್ಮಾಣ ಆಗುವಂತಹ ಸಂದರ್ಭದಲ್ಲಿ ನಿಮಗೆ ಇಲ್ಲಿ ವಿದ್ಯಾರ್ಥಿಗಳ ಓಡಾಟಗಳು ಕಡಿಮೆ ಆಯ್ತು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸುವುದಾದ್ರೆ?
ಓಡಾಟ ಕಡಿಮೆ ಆಗಿ ನಮಗೆ ಬಾಡಿಗೆ ಇಲ್ಲ ಈಗ. ಬೆಳಿಗ್ಗೆ ಬಂದು ಕೂತ್ಕೊಂಡು ಸಾಯಂಕಾಲ ಊಟಕ್ಕೆ ಎದ್ದು ಹೋಗುದು, ಮಧ್ಯಾಹ್ನ ಊಟಕ್ಕೆ ಎದ್ದು ಹೋಗುದು, ಮತ್ತೆ ಸಾಯಂಕಾಲ ಬಂದು ಈಗ ಬಾಡಿಗೆ ಸಿಗ್ತದೆ ಇಲ್ಲಿ ಲೋಕಲ್ ಸ್ವಲ್ಪ ಸ್ವಲ್ಪ ಅಷ್ಟೇ. ಇನ್ನು ಬ್ರಿಡ್ಜ್ ಆದ ಮೇಲೆ ನಮಗೆ ಒಳ್ಳೇದಲ್ಲ, ಸ್ವಲ್ಪ ಕಷ್ಟ ಬಂದ್ರೆ ಕೂಡ ನಮಗೆ ಒಳ್ಳೇದು. ಈಗ ತುಂಬೆಲ್ಲ ಬ್ಲಾಕ್ ಆಗ್ತಿತ್ತು, ಇನ್ನು ಅದು ಸಮಸ್ಯೆ ಇರುವುದಿಲ್ಲ.
ನಗರದಲ್ಲಿ ಹಲವಾರು ವರ್ಷಗಳಿಂದ ದೊಡ್ಡ ಸಮಸ್ಯೆಯಾಗಿದ್ದಂತಹ ಈ ಸೇತುವೆಯ ನಿರ್ಮಾಣ ಇವತ್ತು ಪೂರ್ಣ ಹಂತದಲ್ಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದರ ಮೂಲಕ ಸಾರ್ವಜನಿಕರು ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಓಡಾಟ ಮಾಡಬಹುದು. ಅದೇ ರೀತಿಯಲ್ಲಿ VIKASANA TV ಕೂಡ ನಿರಂತರವಾಗಿ ಇದರ ಬಗ್ಗೆ ಅನೇಕ ವರದಿಗಳನ್ನು ಪ್ರಸಾರ ಮಾಡಿತ್ತು. ಕೊನೆಗೂ ಈ ಸೇತುವೆ ನಿರ್ಮಾಣವಾಗಿದೆ. ಕ್ಯಾಮರಾ ಪರ್ಸನ್ ನಮನ್ ಶೆಟ್ಟಿ ಹಾಗೂ ಸ್ವಸ್ತಿಕ್ ಜೊತೆ ಹರಿಪ್ರಸಾದ್ ಈಶ್ವರಮಂಗಲ, VIKASANA TV, Puttur.
ಪ್ರಸಕ್ತ ಸಾಲಿನ ಹವಾಮಾನ ಬದಲಾವಣೆ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಭಾರತ 7ನೇ ಸ್ಥಾನಕ್ಕೇರಿದೆ. ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದ್ದರೂ ತುಲನಾತ್ಮಕವಾಗಿ ಭಾರತವು ಕಡಿಮೆ ಹೊರಸೂಸುವಿಕೆಯನ್ನು ಹೊಂದಿದೆ ಎಂದು ತಿಳಿಸಿದೆ. ಅಷ್ಟೇ ಅಲ್ಲದೆ ಭಾರತದಲ್ಲಿ ನವೀಕರಿಸಲು ಸಾಧ್ಯವಾಗುವ ಶಕ್ತಿಯ ಬಳಕೆ ಹೆಚ್ಚಾಗುತ್ತಿದೆ. ಈ ಮೂಲಕ ನಮ್ಮ ದೇಶ ಪರಿಸರ ಸ್ನೇಹಿಯಾಗಿ ಗುರುತಿಸಲ್ಪಡುತ್ತದೆ. ಹವಾಮಾನ ಬದಲಾವಣೆ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಮೊದಲ 3 ಸ್ಥಾನಗಳನ್ನು ಪಡೆಯಲು ಇದುವರೆಗೆ ಜಗತ್ತಿನ ಯಾವುದೇ ರಾಷ್ಟ್ರಕ್ಕೂ ಸಾಧ್ಯವಾಗಿಲ್ಲ. ಸೂಚ್ಯಂಕದಲ್ಲಿ ಡೆನ್ಮಾರ್ಕ್ 4ನೇ ಸ್ಥಾನ ಪಡೆದುಕೊಂಡರೆ ಎಸ್ಟೋನಿಯಾ ಮತ್ತು ಫಿಲಿಪೈನ್ಸ್ ದೇಶಗಳು ಕ್ರಮವಾಗಿ 5 ಮತ್ತು 6ನೇ ಸ್ಥಾನಗಳಲ್ಲಿ ಗುರುತಿಸಿಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ತಮ್ಮ ವಿಹಾರದ ದೃಶ್ಯಗಳನ್ನು ಪೋಸ್ಟ್ ಮಾಡಿದ ಬಳಿಕ ಭಾರೀ ಪ್ರಸಿದ್ಧಿ ಗಳಿಸಿರುವ ಲಕ್ಷದ್ವೀಪಕ್ಕೆ ಉದ್ಯಾನ ನಗರಿ ಬೆಂಗಳೂರಿನಿಂದ ನೇರ ವಿಮಾನ ಸೇವೆ ಆರಂಭಿಸುವುದಾಗಿ ಇಂಡಿಗೋ ವಿಮಾನ ಸಂಸ್ಥೆ ಪ್ರಕಟಿಸಿದೆ. ಬೆಂಗಳೂರಿನಿಂದ ಲಕ್ಷದ್ವೀಪದ ಅಗಟ್ಟಿಗೆ ಮಾರ್ಚ್ 31ರಿಂದ 78 ಆಸನದ ATR ವಿಮಾನ ಸೇವೆ ಒದಗಿಸುವುದಾಗಿ ಸಂಸ್ಥೆ ತಿಳಿಸಿದೆ. ಅಗಟ್ಟಿಯಲ್ಲಿ ಸ್ಕೂಬಾ ಡೈವಿಂಗ್, ಸೇಲಿಂಗ್, ಸ್ಟೇಯಿಂಗ್ ಮತ್ತು ಕಯಾಕಿಂಗ್ ಮಾಡಲು ಪ್ರಶಸ್ತ ಮತ್ತು ಆಕರ್ಷಣೀಯ ತಾಣವಾಗಿದೆ. ಮಾಲ್ಡೀವ್ಸ್ ಜೊತೆಗೆ ಭಾರತದ ಸಂಘರ್ಷ ಶುರುವಾದ ಬಳಿಕ ಲಕ್ಷದ್ವೀಪ ಭಾರತೀಯರ ನೆಚ್ಚಿನ ವಿಹಾರಧಾಮವಾಗಿದೆ. ತುಳುನಾಡು ದೈವಾರಾಧನೆ ಸಂಸ್ಕೃತಿಯ ತವರೂರು. ದೇವರಿಗೆ ಕೊಡುವ ಮಹತ್ವವನ್ನು ಇಲ್ಲಿ ದೈವಗಳಿಗೂ ಕೊಡುತ್ತಾರೆ. ತುಳುನಾಡನ್ನು ಇಂದಿಗೂ ಕಾಪಾಡಿಕೊಂಡು ಬರುತ್ತಿರುವುದು ದೈವಗಳ ಶಕ್ತಿ ಎಂಬುದು ಇಲ್ಲಿಯ ನಂಬಿಕೆ. ಅದರಲ್ಲೂ ತುಳುನಾಡಿನ ದೈವಾರಾಧನೆಯಲ್ಲಿ ವರ್ತೆ ಪಂಜುರ್ಲಿ ದೈವದ ಕತೆ ಇನ್ನು ವಿಶೇಷ. ಅಂತಹ ಒಂದು ವಿಶೇಷವಾದ ವರ್ತೆ ಪಂಜುರ್ಲಿ ದೈವದ ಬಗೆಗಿನ ಸಂಚಿಕೆ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ವರ್ತೆ ಪಂಜುರ್ಲಿ ವಿಶೇಷ ಸಂಚಿಕೆ. ಭಾರತ ಸಾಂಸ್ಕೃತಿಕ ವೈವಿಧ್ಯದ ತವರು. ಒಂದಷ್ಟು ಮೈಲಿಗಳ ದೂರಕ್ಕೆ ಸಾಗಿದಾಗ ಬದಲಾಗುವ ಭಾಷಾ ಶೈಲಿ, ಉಡುಗೆ ತೊಡುಗೆ, ಆಚರಣೆ ಮತ್ತು ನಂಬಿಕೆಗಳು ಈ ಮಣ್ಣಿನ ಸೊಗಡನ್ನು ಬಿಂಬಿಸುತ್ತವೆ. ಭಾರತದ ದಕ್ಷಿಣ ಭಾಗದಲ್ಲಿ ಶ್ರೀಮಂತವಾಗಿ ವೈಭವಿಸುವ ಸಂಸ್ಕೃತಿ ನಮ್ಮ ತುಳು ಸಂಸ್ಕೃತಿ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಪ್ರದಾಯಿಕ ಜಾನಪದ ಆಚರಣೆಗಳು ಈ ಆಧುನಿಕತೆಯ ಭರಾಟೆಯಲ್ಲಿ ಕಣ್ಮರೆಯಾಗದೆ ಜನಜೀವನದಲ್ಲಿ ಹಾಸುಹೊಕ್ಕಾಗಿವೆ. ತುಳುನಾಡಿನಲ್ಲಿ ದೈವಾರಾಧನೆಯು ವಿಶೇಷವಾದುದು. ಇಲ್ಲಿನ ಜನರು ದೇವರನ್ನು ಪೂಜಿಸಿದಂತೆ ದೈವಗಳನ್ನು ಆರಾಧಿಸುತ್ತಾರೆ. ತನ್ನ ಬೆನ್ನ ಹಿಂದೆ ನಿಂತು ದೈವಗಳೇ ತಮ್ಮನ್ನು ರಕ್ಷಿಸುತ್ತವೆ ಎಂಬುದು ತುಳುವರ ನಂಬಿಕೆ.
ವಾ ಪೊರ್ಲು.
ವಾ ಪೊರ್ಲೋಯ ವಾ ಪೊರ್ಲೋಯ ಕೆನ್ನಾಗ ಪಾಡ್ದನ ನಿನ್ನ ಆನಲಿಕೇನ ಆಸೆ ತೆಂಬೆರೆದೊಟ್ಟು ನಿನ್ನ ನಲಿಕೆದ ಪೊರ್ಲೂನ.
ಸಾರಾಲ ಜುಮಾದಿ, ಕಲ್ಕುಡ, ಕಲ್ಲುಟ್ಟಿ, ಪಂಜುರ್ಲಿ, ಕೊರಗತನಿಯ, ಮಂತ್ರದೇವತೆ, ಗುಳಿಗ, ರಕ್ತೇಶ್ವರಿ, ಬಬ್ಬರ್ಯ ಹೀಗೆ ಹಲವು ದೈವಗಳು ತುಳುನಾಡಿನ ಭೂಭಾಗದ ರಕ್ಷಣೆಯ ಹೊಣೆ ಹೊತ್ತಿವೆ.
ವಾ ಪೊರ್ಲೋಯ.
ತುಳುನಾಡಿನ ದೈವಾರಾಧನೆಯಲ್ಲಿ ವರ್ತೆ ದೈವದ ಕತೆ ಇನ್ನೂ ವಿಶೇಷ. ವರ್ತೆ ಎನ್ನುವ ಹೆಣ್ಣು ದೈವ ಮೂಲದಲ್ಲಿ ಕಲ್ಕುಡನ ಒಡಹುಟ್ಟಿದ ಸಹೋದರಿ. ಇವಳನ್ನು ಕಲ್ಲುರ್ಟಿ ಎಂದು ಕರೆಯುತ್ತಾರೆ. ಕಲ್ಕುಡ ಮತ್ತು ವರ್ತೆ ಅವಳಿ ಮಕ್ಕಳು. ಕಾಲಾಂತರದಲ್ಲಿ ಬಂಟ್ವಾಳದ ಬಡ್ಡಕಟ್ಟೆ ಎಂಬ ಸ್ಥಳದಲ್ಲಿ ಪಂಜುರ್ಲಿಯು ವರ್ತೆಯನ್ನು ಭಾವನಾತ್ಮಕ ಸಹೋದರಿಯಾಗಿ ಸ್ವೀಕರಿಸುತ್ತದೆ. ಅಲ್ಲಿಂದ ಕಲ್ಲುಟ್ಟಿಯನ್ನು ಪಂಜುರ್ಲಿಯು ಮಾಯಾರೂಪದಿಂದ ಮಾನವ ರೂಪಧಾರಣೆ ಸ್ವೀಕರಿಸಿ ಕರೆದೊಯ್ಯುತ್ತಾನೆ. ಬಡ್ಡಕಟ್ಟೆ ರಾಯರ ಚಾವಡಿ ಎಂದು ಪ್ರಸಿದ್ಧಿ ಪಡೆದಿರುವ ಈ ಸ್ಥಳದಲ್ಲಿ ದೊಡ್ಡ ಗ್ರಾಮಸ್ಥಾನವೇ ಇದೆ. ಇಲ್ಲಿ 2 ಚಪ್ಪರ ಮತ್ತು 2 ದಿನಗಳ ನೇಮ ನಡೆಯುತ್ತದೆ. ಮೊದಲ ದಿನ ಒಂದು ಚಪ್ಪರದಲ್ಲಿ ಕಲ್ಕುಡನಿಗೆ ನಲಿಕೆಯವರಿಂದ ನೇಮ ನಡೆದರೆ, ಅದೇ ದಿನ ಇನ್ನೊಂದು ಚಪ್ಪರದಲ್ಲಿ ಪಿಲ್ಚಂಡಿಗೆ ಪಂಬದರಿಂದ ಕೋಲ ನಡೆಯುತ್ತದೆ. ಮರುದಿನ ಒಂದು ಚಪ್ಪರದಲ್ಲಿ ನಲಿಕೆಯವರಿಂದ ಕಲ್ಲುಟ್ಟಿಗೆ ನೇಮ ನಡೆಯುತ್ತದೆ. ಇನ್ನೊಂದು ಚಪ್ಪರದಲ್ಲಿ ಪಂಜುರ್ಲಿಗೆ ಪಂಬದರಿಂದ ನೇಮ ನಡೆಯುತ್ತದೆ. 2 ಚಪ್ಪರಗಳಲ್ಲಿ ಒಂದೇ ಹೊತ್ತಿಗೆ ಕಲ್ಲುಟ್ಟಿ ಮತ್ತು ಪಂಜುರ್ಲಿಗೆ ಗಗ್ಗರ ಇಡುವ ಕ್ರಮವಿದೆ. ಅದೇ ರೀತಿ ಮುಲ್ಕಿಯ 9 ಮಾಗಣೆಯ ತೆಂಕಣಕ್ಕೆ ಹೋದರೆ ಅಲ್ಲಿ ಕಲ್ಲುಟ್ಟಿ ಪಂಜುರ್ಲಿ ಇದ್ದಲ್ಲಿ ಮೊದಲ ಮರ್ಯಾದೆ ಕಲ್ಲುಟ್ಟಿ ದೈವಕ್ಕೆ ನೀಡುತ್ತಾರೆ. ಅಲ್ಲಿಂದ 9 ಮಾಗಣೆ ಬಡಗಾಲಗೆ ಬಂದರೆ ವರ್ತೆ ಪಂಜುರ್ಲಿ ಆಗುತ್ತದೆ. ಸತ್ಯಗು ಸತ್ಯದೇವತೆ, ಮಂತ್ರಗು ಮಂತ್ರದೇವತೆ, ಧರ್ಮಗೂ ಧರ್ಮದೇವತೆ, ಕಪಟಗು ಕಲ್ಲುಟ್ಟಿ, ಒರ್ತು ಪಸಿಯೊಲ್ಲ ವರ್ತೆ, ತೂತಗೊಬ್ಬುಡು ತೂಕಕ್ಕೇರಿ ಇಂಚ ಮಾತಾ ಶಕ್ತಿಲ ಒಂಜೆ ಆದುಂಡು. ಅಂದರೆ ಸತ್ಯಕ್ಕೆ ಸತ್ಯದೇವತೆ, ಮಂತ್ರಕ್ಕೆ ಮಂತ್ರದೇವತೆ, ಧರ್ಮಕ್ಕೆ ಧರ್ಮದೇವತೆ, ಕಪಟಕ್ಕೆ ಕಲ್ಲುರ್ಟಿ, ಉಳಿಸಿ ರಕ್ಷಿಸಿದರೆ ವರ್ತೆ, ಬೆಂಕಿಯಾಟದಲ್ಲಿ ತೂಕತ್ತರಿ, ಈ ರೀತಿಯಲ್ಲಿ ಎಲ್ಲ ಶಕ್ತಿಗಳು ಒಂದೇ ಆಗಿದೆ. ಭಾರತೀಯ ಪರಂಪರೆಯಲ್ಲಿ ತುಳುನಾಡಿನ ಆಚರಣೆಗಳು, ಇಲ್ಲಿನ ನಂಬಿಕೆಗಳು ವಿಶಿಷ್ಟವಾಗಿರುವಂಥದ್ದು. ಉಳಿದವರಿಗೆ ಇದು ವಿಭಿನ್ನವಾಗಿ ಕಂಡರೂ ನಮ್ಮವರಿಗೆ ಇದುವೇ ಜೀವನವಾಗಿದೆ.
Camera person Naman Shetty ಜೊತೆ ಶೈನಿತಾ ಸುಬ್ರಹ್ಮಣ್ಯ, VIKASANA TV, Puttur.
ಇತ್ತೀಚೆಗೆ ಟ್ರೇಲರ್ ಮೂಲಕ ದೇಶಭಕ್ತರ ಮನಗೆದ್ದಿದ್ದ ಸ್ವತಂತ್ರ ವೀರ ಸಾವರ್ಕರ್ ಸಿನಿಮಾ ಇದೇ ಮಾರ್ಚ್ 22ರಂದು ಚಿತ್ರಮಂದಿರಗಳಲ್ಲಿ ಹಿಂದಿ ಮತ್ತು ಮರಾಠಿ ಭಾಷೆಗಳಲ್ಲಿ ತೆರೆ ಕಂಡಿದೆ. ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಜೀವನಾಧಾರಿತ ಸಿನಿಮಾ ಇದಾಗಿದ್ದು, ಇದರಲ್ಲಿ ಸಾವರ್ಕರ್ ಪಾತ್ರದಲ್ಲಿ ರಣದೀಪ್ ಹೂಡಾ ನಟಿಸಿದ್ದಾರೆ. ಇದರೊಂದಿಗೆ ಅಂಕಿತಾ ಲೋಖಂಡೆ, ಅಮಿತ್ ಸಿಯೋಲ್, ರಾಜೇಶ್ ಖೇರಾ ಹೀಗೆ ದೊಡ್ಡ ತಾರಾಗಣವೇ ಸಿನಿಮಾದಲ್ಲಿದೆ. ಬೆಂಗಳೂರು ಮಹಿಳೆಯರ ಕ್ರಿಕೆಟ್ ತಂಡ ರವಿವಾರ ರಾತ್ರಿ ಮಹಿಳೆಯರ ಪ್ರೀಮಿಯರ್ ಲೀಗ್ ಫೈನಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿರುದ್ಧ ಜಯ ಸಾಧಿಸಿ ಚೊಚ್ಚಲ ಪ್ರಶಸ್ತಿ ಎತ್ತಿ ಹಿಡಿದಿದೆ. 8 ವಿಕೆಟ್ಗಳ ಜಯ ಗಳಿಸಿದ ಆರ್ಸಿಬಿ ತಂಡದ ನಾಯಕಿ ಸ್ಮೃತಿ ಮಂಧಾನ ಮತ್ತು ಆಟಗಾರ್ತಿಯರಿಗೆ ಎಲ್ಲೆಡೆಯಿಂದ ಪ್ರಶಂಸೆ ಸುರಿಮಳೆ ಬಂದಿದೆ.
ಇದಿಷ್ಟು ಈ ಬಾರಿಯ ವಿಶೇಷ. ಇನ್ನಷ್ಟು ಸುದ್ದಿಗಳೊಂದಿಗೆ ಮುಂದಿನ ವಾರ ಭೇಟಿಯಾಗೋಣ. ಭರವಸೆಯ ಭವಿಷ್ಯಕ್ಕಾಗಿ Vikasana TV, powered by EC journalism.